ಹಾಯ್, ಹಲೋ, ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ B E C Dhwani ninety point four F M. ಇದು ಬಾಗಲಕೋಟೆಯ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ. ಇನ್ನು ಮುಂದೆ ಕೇಳಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ನಮ್ಮ ಹಿರಿಯರು ನಮ್ಮ ಗೌರವ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ. ಇಂದಿನ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮದಲ್ಲಿ ಹಿರಿಯರ ಸಹಾಯವಾಣಿ ಒಂದು ನಾಲ್ಕು ಐದು ಆರು ಏಳು ಈ ಸಂಖ್ಯೆಯ ಕುರಿತು ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ನೀವು ಅಜ್ಜನ ಮನೆಗೆ ಬಂದಂತಹ ಲಕ್ಷ್ಮಿ ತನ್ನ ಅಜ್ಜನ ಸ್ನೇಹಿತರಿಗೆ ಈ ಹಿರಿಯರ ಸಹಾಯವಾಣಿಯಿಂದ ಆಗತಕ್ಕಂತಹ ಪ್ರಯೋಜನಗಳ ಬಗ್ಗೆ ತಿಳಿಸಿಕೊಡ್ತಾಳೆ. ಲಕ್ಷ್ಮಿ ಪಾತ್ರದಲ್ಲಿ ವೈಷ್ಣವಿ, ಭರತ್ ಅಜ್ಜನ ಪಾತ್ರದಲ್ಲಿ ಮಾಂತೇಶ್ ಕೋತಿನ್, ರಾಮಣ್ಣನ ಪಾತ್ರದಲ್ಲಿ ಭರತ್ ಬಡಿಗೇರ್, ಮಂಜಣ್ಣನ ಪಾತ್ರದಲ್ಲಿ ಈರಯ್ಯ ಚಿಕ್ಕಮಠವರು, ಹಿರಿಯ ಅಜ್ಜಿಯ ಪಾತ್ರದಲ್ಲಿ ಶ್ರಾವಣಿ ಉಪ್ಪಾರ್. ಬನ್ನಿ ಹಾಗಾದ್ರೆ ಕಾರ್ಯಕ್ರಮವನ್ನ ಕೇಳೋಣ.
कौन सुनता है उनकी जो सालों से हमारी सुनते आए हैं, हमारे लिए मेहनत करते आए हैं। आज जीवन की वृद्ध अवस्था में हमारे बड़ों की सुनने वाला कोई नहीं है। ना किसी के पास वक्त है कि वो उनके छोटे मोटे काम भी करें। साथ ही कई बुजुर्गों को जीवन के इस शीतकाल में घर से निकालना और अपमान का सामना करना पड़ता है। ऐसे में बुजुर्गों की कौन सुनेगा?
हेलो।
हम सुनेंगे, क्योंकि हम हैं Elderline. जी हाँ, Elderline. मैं हूं एक टोल फ्री नंबर एक चार पांच छह सात। सुबह आठ बजे से रात्रि आठ बजे तक मैं आप वृद्ध जनों की सुनूंगा। Elderline का दृष्टिकोण वरिष्ठ नागरिकों से जुड़ना, उन्हें विनम्रता के साथ सेवा प्रदान करना है। Elderline वृद्ध जनों की शिकायतों को सुलझाता है, जरूरी जानकारी देता है। साथ ही Elderline बुजुर्गों के पास जाके उनकी स्थिति भी जानता है और बुजुर्गों के कार्य सामूहिक रूप से निपटाता है। तो अब ये ना कहें कौन सुनेगा बुजुर्गों की। अगर समस्या हो तो Elderline एक चार पांच छह सात पर अभी कॉल करें और साथ सहयोग पाएं, वो भी सम्मान के साथ। तो आज ही आप अपने स्पीड डायल में एक चार पांच छह सात को सेव करें। कोई समस्या तुरंत डायल करें। हमारे बुजुर्ग हमारा अभिमान, सी आर ए द्वारा निर्मित और सामाजिक न्याय और अधिकारिता मंत्रालय के द्वारा जनहित में जारी।
ಅಜ್ಜ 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 ಅಜ್ಜ, ಒಳಗ್ ಬರ್ಲೇನ? ರೆಡಿ ಆದೆ ಇಲ್ಲೋ ಇನ್ನ?
ಒಂದ ನಿಮಿಷ ಪುಟ್ಟಿ, ಒಂದು ನಿಮಿಷದಾಗ ಜಲ್ದಿ ತಯಾರಾಕಿ ನಾನು.
ಏನ್ ಅಜ್ಜ ನೀ, ಹುಡುಗ್ಯಾರ ಭಾಳ ರೆಡಿ ಆಗಕ್ ಟೈಮ್ ತಗೋತಾರಂತಿ, ಮತ್ತ ನೀ ನೋಡಿದ್ರೆ ಏನ ರೆಡಿ ಆಗಿಲ್ಲ ನೋಡು. ನಾ ನಿನ್ಕಿಂತ ಮೊದ್ಲ ರೆಡಿ ಆಗೇನಿ.
ಈಗ ನೀ ನನಗಿಂತ ಫಾಸ್ಟ್ ಇರ್ಬೋದವ, ಆದ್ರ ನೆಪ್ಪಿಟ್ಕೋ, ನಾನು ಭಾಳ ಎಚ್ಚರದಿಂದ ಇರ್ಬೇಕು. ಯಾಕಂದ್ರ ವಯಸ್ಸು ಬೇರೆ ಆಗೈತೆ ನೋಡು, ಯಾವುದೂ ಗಡಿಬಿಡಿ ಮಾಡಂಗಿಲ್ಲ.
ಏನಂದಜ್ಜ?
ಹ್ಮ್ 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 ನೋಡುವ, ಹೊರಗ ತಂಡಿ ಐತಿ, ಅದಕ್ಕೆ ನಾನು ಬೆಚ್ಚಗಿರೋ ಅರ್ಬಿ ಹಾಕೋಬೇಕು. ಈ ಸ್ವೆಟರ್, ಸ್ಕಾರ್ಪ್, ಮಂಗ್ಯಾನ್ ಟೋಪಿ ಹಾಕೋಬೇಕು. ಇಲ್ಲ ಅಂದ್ರ ಇಲ್ಲ ಅಂದ್ರ ಹಿಂಗ ಶೀನ್ ಬರ್ತಾ ನೋಡ್ವಾ.
ನೋಡಜ್ಜ, ನಿನ್ಕಿಂತ ನಾನ ಭಾಳ ಗಟ್ಟದನಿ.
ಅಷ್ಟೇ ಅಲ್ಲ, ನನ್ಕಿಂತ ಹೆಚ್ಚು ಶಾನೆ ಅದೀನಿ.
ಹಂಗೇನಿಲ್ಲಜ್ಜ, ನನ್ನ ಪಾರ್ಟಿಗೆ ಹೋಗುದ್ ಬಿಡಿಸಿ ನಿನ್ ಜೊತೆ ಕರ್ಕೊಂಡ್ ಹೊಂಟಿ. ನಾ ಬರುವಂಗ್ ನೀ ಒಪ್ಸಿದಲ್ಲ, ಮತ್ ನೀನ ಶಾನ್ಯ.
ಹ್ಮ್ ಹ್ಮ್ ಅದಕ್ಕ ನೋಡು ಭಾಳ ಶಾನೆತನ ಬೇಕನ್ನೋದು. ಅದಕ್ಕ ನೀ ನನ್ನ ಶಾನೆ ಅಂತ ಕರ್ದೇನ?
ಸರಿ ಸರಿ, ಹೋಗುಣು ಬಾ ಇನ್.
ಹ್ಮ್ ಹ್ಮ್ ಹೋಗು ನಡಿ ಬಾ ಲಕ್ಷ್ಮಿ, ಹೋಗು ನಡಿ.
ನೋಡಜ್ಜ, ನಾ ಇಲ್ಲಿ ನಾಲ್ಕು ದಿನ ಇರ್ತೇನ. ನಿನ್ ಫ್ರೆಂಡ್ಸ್ ಮುಂದ್ ಮತ್ತ ನನ್ ಬಗ್ಗೆ ತಮಾಷೆ ಮಾಡಬೇಡ.
ಹೇ ಲಕ್ಷ್ಮಿ, ಯೋಚನೆ ಮಾಡಬೇಡ, ನಾನು ನಿನಗ ಅವಮಾನ ಮಾಡೋದಿಲ್ಲ. ಬಾ, ಮೊದಲ ಎಲ್ಲಾರನ್ನೂ ಭೇಟಿ ಆಗುನಂತ.
ಅದ್ ಸರಿ ಅಜ್ಜ, ನಿನ್ ಫ್ರೆಂಡ್ಸ್ ಬಗ್ಗೆ ನನ್ ಮುಂದ್ ಭಾಳ್ ಹೇಳಿ, ಮತ್ತ ಅವ್ರ ಮುಂದ ಏನೇನ್ ಹೇಳಿ ನನ್ ಬಗ್ಗೆ?
ಹ್ಮ್ ಹ್ಮ್ ಹೇಳಿನಿ ಹೇಳಿನಿ ನಿನ್ ಬಗ್ಗೆ ಭಾಳಷ್ಟು ಹೇಳಿನಿ ಅವ್ರಿಗೆ.
ಹೌದಾ, ಏನೇನ್ ಹೇಳಿ ಅಜ್ಜ?
ಏನಂದ್ರ, ನೀ ಸಮಾಜಶಾಸ್ತ್ರ ಓದಾಕಿದೀವ ಮತ್ತು ಸಮಾಜ ಸೇವೆಯಲ್ಲಿ ಕೂಡ ತೊಡಗಿ, ನಿನಗೀಗ ಸೂಟಿ ಬೇರೆ ಇರೋದ್ರಿಂದ ನನ್ನ ಭೇಟಿ ಮಾಡಾಕ ಇಲ್ಲಿ ಬಂದೀನಿ. ಮತ್ತು ಹಿಂಗಾಗಿ ಅಟಲ್ ವಯೋ ಅಭ್ಯುದಯ ಯೋಜನೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀಯ ಅಂತ ಎಲ್ಲರಿಗೂ ಹೇಳಿ ನಾನು.
ಹಾ ಹಾ, ಚಲೋ ಆತಾಳಜ್ಜ. ನಾ ಡಿಗ್ರಿ ಮುಗಿಸಿದ್ಮ್ಯಾಗ ಒಂದ್ ಎನ್ ಜಿ ಒ ಸಂಸ್ಥೆ ತೆಗಿಬೇಕಂತ ಮಾಡೇನಿ. ಅದ್ರೊಳಗ್ ಮತ್ತ ಪಿ ಆರ್ ಮ್ಯಾನೇಜರ್ ನೀನ ಆಗ್ಬೇಕ.
ಹ್ಮ್ ಹ್ಮ್ ಒಂದಿನ ಬಹುಶಃ ನಾನು ನಿನ್ನ ಪಿ ಆರ್ ಆಗ್ಬೋದು, ಆದ್ರೆ ಈಗ ನೀನು ನನ್ನ ಡ್ರೈವರ್ ಆಗ್ಬೇಕು ನೋಡು.
ಆಗುಣಲ್ಲ ಅಜ್ಜ, ಅದ್ರಾಗ ಏನೈತಿ, ಬಾ ಬಾ ಹೋಗುಣು ಈಗ.
ಹ್ಮ್ ಹ್ಮ್ ಹೋಗುನ್ ಹೋಗುನು, ಬಹುಶಃ ಅವರು ನಮ್ಗೆ ಕಾಯಕತ್ತಾರೇನೋ.
ಈ ನಿನ್ ಡ್ರೈವರ್ ಮ್ಯಾಗ ನಂಬಿಕೆ ಇಡಜ್ಜ, ನೀ ಹೇಳಿದ ಟೈಮ್ಕಿಂತ ಮೊದ್ಲ ಕರ್ಕೊಂಡ್ ಹೋಗ್ಕನ. ನೀನು ನಿನ್ ಫ್ರೆಂಡ್ಸ್ ಕೂಡಿ ಒಂದ್ ಹಾಡ ಬರ್ದಿದ್ರಲ್ಲ, ಅದ್ನ ಹಾಡಜ್ಜ ನೋಡುನು.
ಈ ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ. ಹೇ, ಈ ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಹ್ಮ್ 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 ಜೋರದಿ ಬಿಡಜ್ಜ ನೀನು.
ಹೆಂಗಿತ್ವಾ ಸಾಂಗ?
ಹಾ ಲಕ್ಷ್ಮಿ, ಶುರು ಮಾಡ್ ಮತ್ತೆ.
ನಾವು ಸ್ವಲ್ಪ ತಡ ಆಗಿ ಬಂದೀವಿ, ಎಲ್ಲರೂ ಕ್ಷಮಿಸ್ರಪ್ಪ. ಮತ್ತ
ಏನಾದರೂ ಪ್ರಾರಂಭ ಮಾಡ್ಬೇಕಂದ್ರ ಅದಕ್ಕೆ ಯಾವತ್ತೂ ತಡೆ ಅನ್ನೋದು ಇರಂಗಿಲ್ಲ ಅಂತ ಹೇಳ್ದವ್ ಏನಲ್ಲನ?
ಹೌದು ಹೌದು, ಶುರು ಮಾಡೋಣ ಹಂಗಂದ್ರ. ಲಕ್ಷ್ಮಿ ಹೇಳು, ಈ ಅಟಲ್ ವಯೋ ಅಭ್ಯುದಯ ಯೋಜನೆ ಅಂದ್ರೆ ಏನಿದು?
ಏನಮ್ಮ ಲಕ್ಷ್ಮಿ, ಅದು ಹೆಸರ ಅಷ್ಟು ಕಷ್ಟ ಐತಿ ಹೇಳಕ. ಅಟಲ್ ವಯೋ ಹಂಗಂದ್ರೇನು?
ಹೆಸರೇನೋ ಸ್ವಲ್ಪ ದೊಡ್ಡದೈತಜ್ಜ, ಆದ್ರ ಇದರಿಂದ ನಿಮ್ ಜೀವನಾನ ಭಾಳ ಸುಲಭ ಆಕೈತ್ ನೋಡ್ ಮತ್ತ.
ಚಲೋ ಐತಲ್ಲ, ಹೆಸರಾಗ ಏನೈತಿ ರಾಮಣ್ಣ? ಇದನ್ನ ಅಟಲ್ ಯೋಜನೆ ಅಂತ ಕರೆಯೋನ್ ಬಿಡು.
ಹೌದೌದು, ಅಟಲ್ ಯೋಜನೆ ಚೆನ್ನಾಗಿದೆ. ನಮ್ಮ ಅಟಲ್ಜಿ ಅವ್ರ ಹಂಗ ಅದು ಚೆನ್ನಾಗಿದೆ ಅಂತ ಅನ್ಸ್ತದ.
ಈ ಹೆಸರು ಎಲ್ಲರಿಗೂ ಇಷ್ಟ ಆಗ್ಯದ. ಇದೇ ಹೆಸರಿದ್ರ ಚಲೋ ಅಂತೆ ಲಕ್ಷ್ಮಿ.
ಖಂಡಿತ ಅಜ್ಜ, ನೀವೆಲ್ಲಾರೂ ಈಗ ಈ ಯೋಜನೆ ಉದ್ದೇಶ ಅರ್ಥ ಮಾಡ್ಕೊಂಡಿರಿ ನೋಡ್.
ಆದ್ರ ನಾವಿನ್ನೂ ಯೋಜನೆ ಬಗ್ಗೆ ತಿಳ್ಕೊಂಡೇ ಇಲ್ಲ. ನೀವು ಅದ್ ಹೆಂಗ ಯೋಜನೆ ಉದ್ದೇಶ ತಿಳ್ಕೊಂಡಿರಿ ಅಂತ ಹೇಳ್ತೀರಿ?
ಹಾ ಹಾ ನಾ ಹೇಳ್ತೇನೆ ನೋಡೀಗ. ಈ ಯೋಜನೆ ಉದ್ದೇಶ ಏನಂದ್ರ ಸುಲಭ ಮಾರ್ಗಗಳ ಮೂಲಕ ಹಿರಿಯರ ಜೀವನವನ್ನ ಸುಗಮಗೊಳಿಸುವುದು. ನೀವಷ್ಟೂರು ಸೇರಿ ಈಗಾಗ್ಲೇ ಇಷ್ಟು ದೊಡ್ಡ ಹೆಸರ ಸಾಂದ್ ಮಾಡಿರಿ.
ಇದು ಸಣ್ಣ ವಿಷಯ ಆಗಿರ್ಬೋದು ಲಕ್ಷ್ಮಿ, ಆದ್ರ ನೀ ಆಡಿದ ಮಾತು ಅದಾವಲ್ಲ, ನಮ್ಮೆಲ್ಲರ ಉತ್ಸಾಹ ಇನ್ನೂ ಹೆಚ್ಚಿಗೆ ಮಾಡತ್ ನೋಡುವ ಇದು.
<laughs> ನಾವೇನೋ ದೊಡ್ಡ ಸಾಧನೆ ಮಾಡೀವಿ ಅಂತ ಅನ್ಸಾಕತ್ತೈತಿ. ಹಂಗಾದ್ರ ನಾವಿನ್ನೂ ಉಪಯೋಗಕ್ಕೆ ಬರ್ತೀವಿ ಅಂತಾತು.
ಆದ್ರ ನಮ್ಮ ಮನೆಯವ್ರಿಗೆ ಮಾತ್ರ ನಾವು ಅಷ್ಟೇನು ಉಪಯೋಗ ಇಲ್ಲ ಅಂತ ಅನ್ಸೈತಲ್ಲ.
ಅದು ಖರೆ. ಕೊನೆ ಪಕ್ಷ ನಮ್ಮ ಮನ್ಯಾನವ್ರು ನಮ್ ಜೊತೆ ಮಾತಾಡಿದ್ರ ಸಾಕು, ನಾವ್ ಎಷ್ಟ್ ಉಪಯೋಗಕ್ಕೆ ಬರ್ತೀವಂತ ಅವ್ರಿಗೆ ಗೊತ್ತಾಕೈತಿ. ಯಾರು ನಮ್ ಜೊತೆ ಎರಡ್ ನಿಮಿಷ ಕುಂತ್ ಮಾತಾಡಕ್ ತಯಾರಿಲ್ಲ ಮನ್ಯಾನವ್ರು.
ಹಂಗ ಅಲ್ಲ, ಎಲ್ಲರೂ ಅವ್ರವ್ರ ಕೆಲಸದಾಗ ತೊಡಗಿರ್ತಾರ ಮತ್ತು ಅವ್ರವ್ರದ ಒತ್ತಡ ಕೂಡ ಇರ್ತದ.
ನಮ್ಮ ಮಕ್ಕಳು ನಾವು ಹೆತ್ತು ಹೊತ್ತು ಸಾಕುವಾಗ ಭಾಳ ತ್ರಾಸಾಗೈತಿ ನಮಗೂ. ಹಂಗಂತೇಳಿ ಅವ್ರ ಜೊತೆ ಏನು ಮಾತಾಡೋದು ಬಿಟ್ಟೇವೇನ?
ನನ್ನ ಕಣ್ಣಿನ ತೊಂದರೆಗೆ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವಂತ ನನ್ನ ಮಗಂಗ ಎಷ್ಟು ದಿನದಿಂದ ಹೇಳಕತ್ತೀನಿ, ನನಗೆ ರಜಾ ಸಿಗಾಕತ್ತಿಲ್ಲ, ನನ್ಗೆ ಕರ್ಕೊಂಡು ಹೋಗಕ್ಕಾಗಂಗಿಲ್ಲ ಅಂತ ಅವ ಬರೇ ನೆಪ ಹೇಳ್ತಾನು.
ಹ್ಮ್ ನನ್ ಸೊಸಿ ದಿನಾ ಕೆಲ್ಸಕ್ ಹೊಕ್ಕಾಳ, ನಾ ಇಡೀ ದಿನ ಮನ್ಯಾಗ ಒಬ್ಬಾಕೆ ಇರ್ಬೇಕು. ನಿನ್ನೆ ಅಡ್ಡಾಡು ಮುಂದ ಟೇಬಲ್ಗೆ ಮೊಣ್ಕಾಲ್ ಜೋರ್ಗ ಬಡಿತು, ಜೀವ್ ಹೋಗುವಷ್ಟು ತ್ರಾಸಾಯ್ತು, ಹೇಳಾಕಾಗಿಲ್ಲ. ಅಲ್ಲೇ ಮಕ್ಕೊಂಡಾಕಿ ಮಕ್ಕೊಂಡಕ್ಕೆ ಇದ್ದೀನಿ. ತ್ರಾಸ ಆದಾಗ ಒಂದ್ ಲೋಟ ನೀರ್ ಕೊಡಕ್ಕೂ ಯಾರೂ ಇರ್ಲಿಲ್ಲ. ನನ್ ಸೊಸಿ ಸಂಜಿಕ ಕೆಲ್ಸ ಮುಗಿಸ್ಕೊಂಡ್ ಬಂದ್ಮ್ಯಾಗ ನನ್ಗೊಂದ್ ಲೋಟ ನೀರ್ ಗತಿ ಆಗೈತಿ.
ಈ ಮಕ್ಕಳು ಒಮ್ಮೆ ದುಡಿಯಾಕ ಹತ್ತಿದ್ರಂದ್ರ ತಮ್ಮ ತಮ್ಮ ಹಿರಿಯರ ಮೇಲೆ ಪ್ರೀತಿನ ಮರ್ತು ಬಿಡ್ತಾರ ನೋಡ್ರಿ.
ಹೇ ಮಂಜಣ್ಣ, ಪ್ರೀತಿ ಎಲ್ಲರ ಮೇಲೆ ಇರ್ತೈತಿ, ಆದ್ರ ಈ ದಿನದ ಜಂಜಾಟದಾಗ ಮಕ್ಕಳಿಗೆ ಸಮಯನ ಸಿಗುದಿಲ್ಲ ನೋಡ.
ಭರತಣ್ಣ, ನೀನು ನಿಜವಾಗಿ ಅದೃಷ್ಟಶಾಲಿ ನೋಡು. ಯಾಕೆ ಹೇಳ, ನಿನ್ ಮೊಮ್ಮಗಳ ನೀನ್ ಇಲ್ಲಿ ಕರ್ಕೊಂಬಂದಾಳಲ್ಲ.
ಹ್ಮ್ ಸರಿಯಾಗಿ ಹೇಳಿ ನೋಡು ಮಂಜಣ್ಣ.
ಹಾ ಮತ್ತ ಇಲ್ಲಿಗೆ ಬರುದಂದ್ರ ಸುಮ್ಮನ ಎಷ್ಟ್ ಟೈಮ್ ಬೇಕಾಕೈತಿ. ನಾ ಎಲ್ಲಾ ನನ್ನ ಕೆಲಸ ಬಿಟ್ಟ ನಿಮ್ಗೋಸ್ಕರ ಬಂದೀನಿ.
ಏನ್ ಹೇಳಾಕತ್ತಿ ಲಕ್ಷ್ಮಿ ನೀನ್?
ನಾ ಏನಿಲ್ಲಿ ಪ್ರತಿ ಸಲಾನು ಬರೋ ಅವಶ್ಯಕತೆ ಏನಿಲ್ಲ.
ಹಂಗಂದ್ರ ಅವರೆಲ್ಲ ಅಟಲ್ ಯೋಜನೆ ತಮ್ಮ ಕೆಲಸ ಹಂಗ ಮಾಡಿ ಮುಗಿಸ್ತಾರ?
ಹಾ ಅಜ್ಜ, ಒಂದ ಒಂದ್ ಫೋನ್ ಮಾಡಿ ಸಾಕ್ ನೀ.
ಹಾ, ಒಂದ ಒಂದು ಫೋನ್ನಿಂದ ಈ ಎಲ್ಲ ಕೆಲಸ ಮುಗ್ಸೋ ಹಾಗಿದ್ರೆ ಇಷ್ಟೊತ್ತಿಗೆ ನಂದೆಲ್ಲ ಕೆಲಸ ಮುಗಿದು ಹೋಗಿರ್ತಿತ್ತು. ನಾನು ನನ್ನ ಮಗಂಗ ಎಷ್ಟು ಸಲ, ಒಂದು ಎಂಟತ್ತು ಸಲ ಫೋನ್ ಮಾಡಿರ್ಬೇಕು ಕಣ್ಣಿಂದ ಚೆಕಪ್ಪಿಗೆ ಹೋಗೋಣ ಅಂತೇಳಿ. ದಿನದಿಂದ ದಿನಕ್ಕೆ ನನ್ನ ಕಣ್ಣು ಹದಗೆಡಾಕತ್ತೈತಿ ನೋಡ್ರಿಪ್ಪ.
ನೀ ಸರಿಯಾದ ನಂಬರ್ಕ ಫೋನ್ ಮಾಡಿಯೋ ಇಲ್ಲೋ ಏನೋ, ಅದಕ್ಕಾಗೆ ಇಷ್ಟೆಲ್ಲ ಆಗತ್ತಿರುದು.
ಏ ಲಕ್ಷ್ಮಿ, ನಾನು ನನ್ನ ಮಗನ ನಂಬರ್ನ ದೊಡ್ಡ ದೊಡ್ಡ ಅಕ್ಷರದಾಗ ಸೇವ್ ಮಾಡೀನಿ ನೋಡಿಲ್ಲಿ.
ಇರ್ಲ್ ಬಿಡೀಗ, ನಾ ಹೇಳೋ ನಂಬರ್ಗೆ ಫೋನ್ ಮಾಡೀಗ.
ಆ ನಂಬರ್ದಾಗ ಅಂಥದ್ದೇನೈತೆ ಲಕ್ಷ್ಮಿ ಮ್ಯಾಜಿಕ್?
ಹಾ ಮ್ಯಾಜಿಕ್ ಐತ್ ಮತ್ತ, ಒಂದ್ ಫೋನ್ ಮಾಡಿ ನೋಡ್ನಿ, ನಿನ್ನೆಲ್ಲಾ ಸಮಸ್ಯೆನೂ ಪರಿಹಾರ ಆಕ್ಕಾವ.
ಕೇಳಾಕೇನ ಚಲೋ ಕಾಣ್ತೈತಿ, ಆದ್ರ ಇದನ್ ನಂಬಕ್ ಬಹಳ ಕಷ್ಟ ಆಗಾಕತ್ತೈತ್ವಾ, ಇದ್ ಏನ ತಿಳಿವಲ್ತ್.
ಇದೊಂದ್ ಸಲ ನಂಬ್ರಿ. ನಿಮ್ ಫೋನ್ ತಗೊಂಡ ಒಂದು ನಾಲ್ಕು ಐದು ಆರು ಏಳು ಈ ನಂಬರ್ಗೆ ಫೋನ್ ಮಾಡಿ ನೋಡ್ರಿ.
ಒಂದು ನಾಲ್ಕು ಐದು ಆರು ಏಳ.
ಹೌದಜ್ಜ, ಒಂದು ನಾಲ್ಕು ಐದು ಆರು ಏಳು ಇದು ಹಿರಿಯರ ಸಹಾಯವಾಣಿ.
ಓಹ್, ಹಾಗಾದ್ರೆ ಈ ಸಂಖ್ಯೆಗೆ ಫೋನ್ ಮಾಡೋದ್ರಿಂದ ನನ್ನ ಕಣ್ಣು ಸರಿ ಹೋಗುತ್ತಾ?
ಹಾ ಅಜ್ಜ, ಸರಿ ಹೋಗ್ತಾವ.
ಇದು ನನ್ನ ಪಿಂಚಣಿ ಸಮಸ್ಯೆನೂ ಪರಿಹರಿಸುತ್ತಾ?
ಆ ಸಮಸ್ಯೆನೂ ಸರಿ ಮಾಡತ್ತ.
ಹಂಗಂದ್ರೆ ಇದು ನನ್ನ ಡ್ರೈವಿಂಗ್ ಲೈಸೆನ್ಸ್ ಸಹ ನವೀಕರಿಸ್ತದನ್ ಮತ್ತ?
ಹೌದಜ್ಜ, ಅದು ನವೀಕರಣ ಮಾಡ್ತೈತಿ.
ಹಂಗಿದ್ರ ನಾ ದಿನ ಮನ್ಯಾಗ ಒಬ್ಬಾಕೆ ಇರ್ತೀನಿ. ಈ ದೂರವಾಣಿ ಸಂಖ್ಯೆ ನನ್ನ ಒಂಟಿತನ ದೂರ ಮಾಡ್ತೈತೇನ?
ಹ್ಞೂ ಅಜ್ಜಿ, ದೂರ ಮಾಡ್ತೈತಿ.
ಖರೆಗೂ?
ನಿಜವಾಗ್ಲೂ?
ಕರೇನ?
ಲಕ್ಷ್ಮಿ, ನೀ ಇಲ್ಲಿ ಭಾಳ ಭರವಸೆ ಕೊಡಕತ್ತಿಯಲ್ಲ, ಒಂದು ಫೋನ್ದಿಂದ ಅವ್ರ ಒಂಟಿತನ ಹೆಂಗೆ ದೂರ ಆಕ್ಕದ?
ಹಂಗಲ್ಲಜ್ಜ, ಈ ನಂಬರ್ಗೆ ಫೋನ್ ಮಾಡಿ ಮಾತಾಡೋದ್ರಿಂದ ಒಂಟಿತನ ದೂರ ಮಾಡಕ್ ಆಗಲ್ಲ, ಆದ್ರ ಒಂಟಿತನ ನಿವಾರಣೆ ಮಾಡಾಕಿರುವಂತ ಮಾರ್ಗಗಳ ಬಗ್ಗೆ ತಿಳಿಸ್ತೈತಿ.
ಓ, ನಿಜವಾಗ್ಲೂ? ಹಂಗಾದ್ರೆ ಇದು ಮ್ಯಾಜಿಕ್ ನಂಬರ್ ಹಂಗ ಕಾಣ್ತೈತಿ.
ಮ್ಯಾಜಿಕ್? ಹಂಗಿದ್ರೆ ಇದಕ್ ರೊಕ್ಕ ಏನ ಬೇಕಾಗತ್ ಕಾಣ್ತೈತಿ. ಇದಕ್ ರೊಕ್ಕ ಎಲ್ಲ ಹೆಂಗ್ ಕೊಡೋದು?
ಇಲ್ಲಜ್ಜಿ, ಇದ ಟೋಲ್ ಫ್ರೀ ಸಂಖ್ಯೆ ಐತಿ, ಇದಕ್ಕೇನ್ ರೊಕ್ಕ ಕೊಡ್ಬೇಕಾಗಿಲ್ಲ, ಇದು ಫ್ರೀನ ಐತ್ ನೋಡು.
ಫ್ರೀನಾ? ಅಂದ್ರ ಯಾರು ಬೇಕಾದ್ರೂ ಫೋನ್ ಮಾಡ್ಬೋದನ?
ಹೌದಜ್ಜ, ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರ ತನ ನೀ ಯಾವಾಗ ಬೇಕಾದ್ರ ಫೋನ್ ಮಾಡ. ನೀವೆಲ್ಲಾರು ಇದಕ್ ಸಂಬಂಧಪಟ್ಟ ಅಧಿಕಾರಿ ಜೊತೆ ನೇರವಾಗಿ ಮಾತಾಡಕ ನಾ ವ್ಯವಸ್ಥೆ ಮಾಡ್ತೇನೆ. ಅವ್ರ ಇದ್ರ ಬಗ್ಗೆ ನಿಮ್ಗೆಲ್ಲಾ ಸಂಪೂರ್ಣ ಮಾಹಿತಿ ಹೇಳ್ತಾರ, ಕೇಳ್ರಿ ಇಲ್ಲಿ.
ನಮಸ್ಕಾರ, ನಾನು ಕೆ ಮಹಾಂತೇಶ್, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಕಲ್ಯಾಣ ಅಧಿಕಾರಿಗಳಾಗಿ ಗದಗು ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ನಾನು ಕೆಲಸವನ್ನ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಬಿಇಸಿ ಧ್ವನಿ ಸಮುದಾಯ ರೇಡಿಯೋದವರು ನಮ್ಮ ಇಲಾಖೆಗೆ ಬಂದು ಹಿರಿಯ ನಾಗರಿಕರಿಗೆ ಸಹಾಯವಾಣಿ ಮಾಡುವಂತ ಕೆಲಸದ ಬಗ್ಗೆ ಪ್ರಸಾರ ಮಾಡಲಿಕ್ಕೆ ಇವತ್ತು ನಮ್ಮ ಒಂದು ಕಚೇರಿಗೆ ಬಂದು ಜಿಲ್ಲಾಡಳಿತದ ಪರವಾಗಿ ಮತ್ತು ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ನಾನು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೇನೆ. ಈಗ ನಮ್ಮ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಹಿರಿಯ ನಾಗರಿಕರಿಗಾಗಿ ಕೆಲಸವನ್ನ ಅಂದ್ರೆ ಸಹಾಯವಾಣಿ ರೂಪದಲ್ಲಿ ನಮಗೆ ಈಗ ಹಿರಿಯ ನಾಗರಿಕರಿಗೆ ಅಂದ್ರೆ ಸಂಕಷ್ಟದಲ್ಲಿರ್ತಕ್ಕಂಥ ಹಿರಿಯ ನಾಗರಿಕರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ನಮಗೆ ಸಹಾಯವಾಣಿ ಸಂಖ್ಯೆ ಹತ್ತು ತೊಂಬತ್ತು ಹಾಗೂ one four five six seven ಇವು ಎರಡು ಕೂಡಿ ಈ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದೆ. ಹಿರಿಯ ನಾಗರಿಕರಿಗೆ ಏನಾದರೂ ತೊಂದರೆ ತಾಪತ್ರಯಗಳು ಬಂದಾಗ ಅವರಿಗೆ ಏನು ದಿಕ್ಕು ತೋಚದೇ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಮುಂದೆ ಏನ್ ಮಾಡಬೇಕು ಎನ್ನುವಂತ ಒಂದು ಪರಿಕಲ್ಪನೆ ಇಲ್ಲದೆ ಅವರು ಸಂಕಷ್ಟದಲ್ಲಿ ಸಿಲುಕೊಂಡಿರ್ತಾರೆ. ಅಂತ ಸಂಕಷ್ಟದಲ್ಲಿ ಸಿಕ್ಕೋ ಹಾಕಿಕೊಂಡಾಗ ಅವರಿಗೆ ಒಂದು ಸರ್ಕಾರ, ನಾವು ಇಲಾಖೆ ಇರ್ಬೋದು ಮತ್ತು ನಮ್ಮ ಸಂಘ ಸಂಸ್ಥೆಗಳು ಇರ್ಬೋದು, ಅವರಿಗೆ ನಾವು ಹತ್ತು ತೊಂಬತ್ತು ಈ ಒಂದು ದೂರವಾಣಿಯನ್ನ ನಾವು ಮತ್ತು ಒನ್ ಫೋರ್ ಫೈವ್ ಸಿಕ್ಸ್ ಇವು ಏನಿದಾವೆ ಎರಡು ಸಮನಾಗಿ ಕೆಲಸ ಮಾಡ್ತಿರ್ತವೆ. ನಮ್ಮ ರಾಜ್ಯದಲ್ಲಿ ಪ್ರಚಲಿತವಾಗಿರುವಂತದ್ದಂದ್ರೆ ಹತ್ತು ತೊಂಬತ್ತು, ಇದು ರಾಜ್ಯ ಸರ್ಕಾರದ ಅನುದಾನಕ್ಕೆ ಒಳಪಟ್ಟಂತೆ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸವನ್ನ ನಿರ್ವಹಿಸ್ತಾ ಇರ್ತದೆ.
ಇಲ್ಲಿ ಇದರ ಮುಖ್ಯ ಉದ್ದೇಶ ಏನಂದ್ರೆ ಹಿರಿಯ ನಾಗರಿಕರಿಗೆ ತೊಂದರೆಗಳು ಅಂದ್ರೆ ಈಗ ಮಗನಿಂದ ಆಗಿರ್ಬೋದು ಅಥವಾ ಮಗಳಿಂದ ಆಗಿರ್ಬೋದು ಅಥವಾ ಸೊಸೆಯಿಂದ ಇರ್ಬೋದು ಅಥವಾ ಆಜು ಬಾಜು ಮನೆಯವರಿಂದ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳು ಅವರಿಗೆ ವಯಸ್ಸಾಗಿರುತ್ತದೆ, ಅವರಿಗೆ ದುಡಿಯುವಂತ ಸಾಮರ್ಥ್ಯ ಇರೋದಿಲ್ಲ. ಆಗಲೇ ಅವರು ಸಂಧ್ಯಾಕಾಲದಲ್ಲಿ ಇರುವಂತ ಸಂದರ್ಭದಲ್ಲಿ ಅವರಿಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಡುವಂತವ್ರು ಬೇರೆ ಬೇರೆ ಇದ್ದೇ ಇರ್ತಾರೆ. ಏನಂದ್ರೆ ಕಾರಣ ಇಷ್ಟೇ, ಅವರು ರಿಟೈರ್ಮೆಂಟ್ ಆಗಿರುವಂತ ಎಂಪ್ಲಾಯಿ ಇತ್ತು ಅಂದ್ರೆ ಅವ್ರ ಹತ್ರ ಹಣ ಇರ್ತದೆ, ಒಡವೆಗಳು ಇರ್ತವೆ, ಮತ್ತೆ ಬೇರೆ ಬೇರೆ ಆಸ್ತಿ ಇರ್ತವೆ. ಸೊ ಅವುಗಳನ್ನ ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳು ಆ ತರ ಮಾಡೋದಿಲ್ಲ. ಕೆಲವೊಂದು ಮಕ್ಕಳು ಇರ್ಬೋದು, ಕೆಲವೊಂದು ಸೊಸೆಯಂದ್ರು ಇರ್ಬೋದು, ಅವರು ಅವರಲ್ಲಿ ಇರ್ತಕ್ಕಂತ ಆಸ್ತಿ ಮತ್ತೆ ಒಡವೆ ಮತ್ತೆ ಹಣ ಇವುಗಳನ್ನ ದೋಚ್ಲಿಕ್ಕೆ ಇಂಥ ಒಂದು ಕೃತ್ಯಗಳನ್ನ ಮಾಡ್ತಿರ್ತಾರೆ. ಅಂದ್ರೆ ಆ ಕೃತ್ಯವನ್ನ ಯಾಕೆ ಮಾಡ್ತಾರೆ ಅಂದ್ರೆ ಮಕ್ಕಳು ಅನ್ಎಂಪ್ಲಾಯ್ ಇರ್ತಾರೆ, ಅದನ್ನ ನಮ್ಮ ತಂದೆಗೆ ಏನ್ ಯೂಸ್ ಇದೆ, ನಮ್ಮ ತಾಯಿಗೆ ಏನ್ ಯೂಸ್ ಇದೆ ಅನ್ನುವಂತ ಕಲ್ಪನೆ ಅವರಲ್ಲಿ ಇರ್ತದೆ. ಸೊ ಅದನ್ನ ಇದನ್ನೇನಾದ್ರೂ ಮಾಡಿ ಇವ್ರ ಕಡೆಯಿಂದ ಕಿತ್ಕೊಂಡು ನಾವು ಹೋಗ್ಬೇಕು, ಪರಾರಿ ಆಗ್ಬೇಕು ಅನ್ನುವಂತ ಕಾನ್ಸೆಪ್ಟ್ ಇರ್ತೈತಿ. ಕೆಲವು ಮಕ್ಕಳೆಲ್ಲ ತಂದೆ ತಾಯಿ ಏನ್ ಹೇಳ್ತಾರೆ ಅದನ್ನೆಲ್ಲ ಕೇಳ್ತಾರೆ, ಕೇಳ್ಕೊಂಡು ಹೋಗ್ತಾ ಇರ್ತಾರೆ, ತಂದೆ ಹಾಕಿ ಕೊಟ್ಟಂತ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಕೆಲವು ಮಕ್ಕಳು ಆ ತರ ಇರೋದಿಲ್ಲ, ಐದು ಬೆರಳು ನಮಗೆ ಸಮನಾಗಿ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲ ಮಕ್ಕಳು ಒಂದೇ ತರ ಇರೋದಿಲ್ಲ. ಸೊ ಅಂತ ಸಂದರ್ಭದಲ್ಲಿ ನಮಗೆ ಬರ್ತಾರೆ, ನನ್ನ ಮಗ ನನಗೆ ಮೋಸ ಮಾಡಿ ನನ್ನ ಕೈಲಿ ಇದ್ದಂತ ದುಡ್ಡನ್ನ ದೋಚ್ಕೊಂಡು ಹೋದ, ನನ್ ನೋಡ್ತಾ ಇಲ್ಲ ಅನ್ನುವಂತ ಎಷ್ಟೋ ವಿಚಾರಗಳು ನಮ್ಮ ಮುಂದೆ ಬಂದಿದ್ದಾವೆ. ಅವು ಕೂಡ ನಮ್ಮ ಒನ್ ಫೋರ್ ಫೈವ್ ಸಿಕ್ಸ್ ಇರ್ಬೋದು ಮತ್ತೆ ಹತ್ತು ತೊಂಬತ್ತು ಇವರಿಗೆ ಕಂಪ್ಲೇಂಟ್ ಮಾಡಿ ನಾವೊಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿಕೊಂಡು ಅದನ್ನ ವಿಚಾರಣೆಯನ್ನ ನಡೆಸ್ಕೊಂಡು ಅವರಿಗೆ ತಗೊಂಡು ಹೋಗಿರುವಂತ ಹಣವನ್ನ ವಾಪಸ್ ಕೊಡಿಸುವಂತ ಪ್ರಯತ್ನ ಈ ಹೆಲ್ಪ್ ಲೈನ್ ಅವ್ರು ಮಾಡ್ತಾರೆ. ಆ ರೀತಿ ಸಹಾಯವಾಣಿಯವರು ಅವರಿಗೆ ಬೇಕಾದಂತ ಒಂದು ವ್ಯವಸ್ಥೆಯನ್ನ, ದಿನನಿತ್ಯದ ಜೀವನಕ್ಕೆ ತೊಂದರೆ ಆಗಿತ್ತು ಅಂದ್ರೆ ನಾವು ಅವರನ್ನ ಊಟ ಮತ್ತು ವಸತಿಗೆ ಏನಾದ್ರು ತೊಂದರೆ ಆಯ್ತಂದ್ರೆ ಆಶ್ರಮಕ್ಕೆ ಸೇರಿಸ್ತೀವಿ. ಆಶ್ರಮದಲ್ಲಿ ಅವ್ರನ್ನ ಬದುಕಿಸ್ಲಿಕ್ಕೆ ಅವ್ರಿಗೆ ಏನು ಮೆಡಿಕಲ್ ಬೆನಿಫಿಟ್ ಇರ್ಬೋದು ಅಥವಾ ಬೇರೆ ಬೇರೆ ಇನ್ನಿತರ ಅವ್ರಿಗೆ ಏನು ಕೇಳ್ಕೊಂಡ್ ಬಂದಿರ್ತಾರೆ ಅವೆಲ್ಲ ನಾವು ಕೊಡುವಂತ ವ್ಯವಸ್ಥೆ ನಮ್ಮ ಹತ್ತು ತೊಂಬತ್ತು ಮತ್ತು one four five six seven ಈ ಒಂದು ಎರಡು ಸಹಾಯವಾಣಿಯವರು ಕೆಲಸವನ್ನ ಮಾಡ್ತಿರ್ತಾರೆ. ಹೆಚ್ಚಾನೆಚ್ಚು ಪ್ರಚಲಿತ ನಮಗೆ ಸಿಗೋದು ಅಂದ್ರೆ ನಮಗೆ ಹತ್ತು ತೊಂಬತ್ತು ಇವರು ತುಂಬಾ ಇಲ್ಲಿ ನಮಗೆ ಟ್ವೆಂಟಿ ಫೋರ್ ಇಂಟು ಸಿಗ್ತಾ ಇರ್ತಾರೆ. One four five six seven ಏನಿದೆಯಲ್ಲ ಇದು ಬೆಂಗಳೂರಲ್ಲಿ ಹೆಡ್ ಕ್ವಾರ್ಟರ್ ಮಾಡಿದ್ದಾರೆ. ಸೊ ಹಾಗಾಗಿ ಹತ್ತು ತೊಂಬತ್ತು ತುಂಬಾ ಉಪಯುಕ್ತವಾದಂತ ಕೆಲಸವನ್ನ ಮತ್ತು ಸಮಾಜಮುಖಿ ಕೆಲಸವನ್ನ, ಸಂಕಷ್ಟದಲ್ಲಿರ್ತಕ್ಕಂಥ ಹಿರಿಯರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ನಮ್ಮ ಹೆಲ್ಪ್ ಲೈನ್ ಅಂದ್ರೆ ಸಹಾಯವಾಣಿಯವರು ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಯಾವುದೇ ತೊಂದರೆ ಅಂದ್ರೆ ಈಗ ಪೆನ್ಷನ್ ಬರ್ತಿರೋದಿಲ್ಲ, ಆ ಪೆನ್ಷನ್ ಅನ್ನ ಮಾಡಿಸುವಂತ ಕೆಲಸವನ್ನ ನಾವು ಸಂಬಂಧಪಟ್ಟಂತ ಇಲಾಖೆ ಮತ್ತೆ ಅವರು ಎಲ್ಲರೂ ಸೇರ್ಕೊಂಡು ಅವರಿಗೆ ಪೆನ್ಷನ್ ಬರುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಮತ್ತೆ ಆಸ್ತಿಯನ್ನ ಮಕ್ಕಳು ಮತ್ತು ಸೊಸೆಯಂದ್ರು ಅಥವಾ ಬೇರೆ ಆಜುಬಾಜುದವರು, ಅವರ ನೆರೆಹೊರೆಯವರು ಯಾರಾದ್ರೂ ಅದನ್ನ ದೋಚ್ಕೊಂಡಿದ್ರೆ ಅಥವಾ ಅವರಿಗೆ ಮೋಸ ಮಾಡಿದ್ರೆ ಅದನ್ನ ಕೊಡಿಸುವಂತ ಕೆಲಸ ನಾವು ಹೆಲ್ಪ್ ಲೈನ್ ಮೂಲಕ ನಾವು ಮಾಡ್ತಾ ಇದೀವಿ. ಅದು ಇತ್ಯರ್ಥ ಪಡಿಸ್ಬೇಕಾದ್ರೆ ಎ ಸಿ ಕೋರ್ಟ್ ಇದೆ. ಎ ಸಿ ಕೋರ್ಟ್ ಆದ ನಂತರ ಅಲ್ಲಿ ಬಗೆಹರಿಲಿಲ್ಲ ಅಂದ್ರೆ ಡಿ ಸಿ ಅವ್ರ ಕೋರ್ಟ್ ಅಲ್ಲಿ ನಡೆಸ್ತೀವಿ. ಸೊ ಹಾಗಾಗಿ ಅವರಿಗೆ ಬಂದಂತ ಆಸ್ತಿಯನ್ನ ಅವ್ರು ಯಾರು ತಕೊಂಡ್ರೆ, ಅದನ್ನೇನಾದ್ರೂ ಮೋಸ ಮಾಡಿ ಅವರಿಗೆ ಕಬಳಿಸ್ಕೊಂಡಿದ್ರೆ ಅದನ್ನ ಮರಳಿ ಅವ್ರಿಗೆ ಕೊಡಿಸುವಂತ ಕೆಲಸವನ್ನ ಈ ಹೆಲ್ಪ್ ಲೈನ್ ಮತ್ತೆ ಇಲಾಖೆ ಕೆಲಸವನ್ನು ಮಾಡ್ತಾ ಇದೆ. Thank you.
ಕೇಳಿದ್ರಲ್ಲ, ನಿಮ್ಗೆಲ್ಲಾರ್ಗೂ ಈಗ ಉತ್ತರ ಸಿಕ್ತಿಲ್ಲೋ?
ಹೌದು ಹೌದು ಹೌದು, ಎಲ್ಲದಕ್ಕೂ ಉತ್ತರ ಸಿಕ್ತು. ಆದರೆ ಕೊನೆಯದಾಗಿ ಒಂದು ವಿಷಯ ಮಾತ್ರ ಉಳ್ಕೊಂಡ್ಬಿಟ್ಟಿದೆ.
ಹೇ ರಾಮಣ್ಣ, ತೃಪ್ತಿ ಇಲ್ಲದ ಮನುಷ್ಯ ನೋಡ್ ನೀನು. ಯಾವಾಗ ನೋಡಿದ್ರು ಒಂದ್ ವಿಷಯ ನಿನ್ ಕಡೆ ಇದ್ದೇ ಇರ್ತಾವ.
ನನಗೆ ಒಂದು ವಿಷಯ ಅನುಮಾನ ಇತ್ತು, ಅದಕ್ಕೆ ಕೇಳೋಣ ಅನ್ಕೊಂಡೆ. ಅದಕ್ಕೆ ಯಾಕೆ ಇಷ್ಟು ಸಿಟ್ಟಾಗ್ತಿ ಮಾರಾಯ?
ಅನುಮಾನ ಏನ ಎಲ್ರಿಗೂ ಇರ್ತಾವ, ಆ ಅನುಮಾನ ಪರಿಹಾರನೂ ಅಕ್ಕಾವ. ಆದ್ರ ನಿನ್ನ ಅನುಮಾನ ಏನಂತ ಹೇಳಿ ನೋಡೋನು, ಆಗ ಅದ ಸಣ್ಣದೋ ದೊಡ್ಡದ ಅಂತ ಗೊತ್ತಾಕೈತಿ.
ಹಂಗಲ್ ಮಂಜಣ್ಣ, ನೀ ಭಾಳ ನಗ್ಚಾಟಿ ಮಾಡಕ್ ಹೋಗ್ಬೇಡ ನೋಡು.
ಅಲ್ಲ, ನಿನ್ ಜೊತೆ ನಗ್ಚಟಿನೂ ಮಾಡಬಾರ್ದು, ಏನೂ ಮಾಡಬಾರ್ದು, ಇನ್ನೇನ್ ಮಾಡ್ಬೇಕು ನೀನೇ ಹೇಳಲ್ಲ ಮತ್ತ.
ಪ್ರಶ್ನೆ ಕೇಳ್ಬೋದಜ್ಜ, ನಿಮ್ಗೇನ್ ಅನುಮಾನ ಐತ್ ಕೇಳ್ರಿ.
ಲಕ್ಷ್ಮಿ, ನಾವು ಈ ರೀತಿ ಸಂಖ್ಯೆಗೆ ಫೋನ್ ಮಾಡಿದಾಗ ಅದಕ್ಕಾಗಿ ಒಂದು ಒತ್ರಿ, ಇದಕ್ಕಾಗ್ರಿ ಎರಡು ಒತ್ರಿ ಅಂತ ಅವಾಗ ಅವಾಗ ಕೇಳ್ತಾನೆ ಇರ್ತೀವಿ.
ಇಷ್ಟೆಲ್ಲ ನಂಬರ್ ಒತ್ತಿ ಆಯ್ಕೆ ಮಾಡಿ ಏನೇನ ಮಾಡಿ ಕಡಿಕ್ ಯಾರು ಮಾತಾಡ್ಲಿಕ್ಕಂದ್ರ ಏನ್ ಮಾಡುದ?
ಸ್ವಲ್ಪ ಸಮಾಧಾನದಿಂದ ಇರ್ರಿ, ನಮ್ಮಂಗ ಭಾಳ ಜನ ಫೋನ್ ಮಾಡ್ತಿರ್ತಾರ. ಈಗ ಯಾರಾರ ಫೋನ್ ಮಾಡಿರ್ಬೇಕು.
ನಮ್ ಲಕ್ಷ್ಮಿ ಹೇಳಿದ್ಲಲ್ಲ, ಯಾರ್ ಫೋನ್ ಮಾಡಿದ್ರು ಅವ್ರ ಮಾತ ಕೇಳ್ತಾರಂತ.
ಬೇಕಿದ್ರ ಈಗ ಕರೆ ಮಾಡಿ ನೋಡ್ರಜ್ಜ.
ಹೌದು ಹೌದು, ನೋಡು ಕರೆ ಮಾಡ್ರಿ ಹಂಗಾರ ಮತ್ತ.
ನಾನಾ
ಮತ್ತ್ಯಾರ ಫೋನ್ ಮಾಡಿ ನಿನ್ನ ಕಣ್ಣಿನ ಸಮಸ್ಯೆ ಅವ್ರಿಗೆ ಹೇಳ.
ಅಕ್ಕ, ನೀವು ಕರೆ ಮಾಡಿದ್ರೆ ಚೆನ್ನಾಗಿರ್ತೈತೆ ನೋಡ್ರಿ. ಒಬ್ಬ ಮಹಿಳೆ ಹೋಗ್ಲು ಮಾತಾಡಿದ್ರೆ ಸಮಾಧಾನದಿಂದ ಮಾತಾಡ್ತಾರು.
ಏ ರಾಮಣ್ಣ, ಯಾಕಿಷ್ಟು ನಾಚಿಕೆ ಪಡಾಕತ್ತಿ? ಅಕ್ಕ, ನೀವ ಮೊದಲು ಫೋನ್ ಮಾಡಿಬಿಡ್ರಲ್ಲ ಮತ್ತ.
ಆ ನಾನಾ ನಾ ಏನ್ ಅವ್ರಿಗೆ ಹೇಳಿ? ಗೊತ್ತಿಲ್ಲ ಗೊಣ್ಣಾಚಾರ ಇಲ್ಲಾರ್ದ ಮಂದಿ ನಾ ಹೆಂಗ್ ನನ್ನ ವೈಯಕ್ತಿಕ ಸಮಸ್ಯೆಗಳನ್ನ ಹೇಳ್ಕೊಲಿ? ಭಾಳ ವಿಚಿತ್ರ ಅನಸ್ತೈತದ.
ನೋಡುವ ಲಕ್ಷ್ಮಿ, ನೀನು ಹಿರಿಯರ ಸಹಾಯವಾಣಿ ಬಗ್ಗೆ ಎಲ್ರಿಗೂ ಹೇಳಿದ್ ಕರೆ, ಆದ್ರೆ ಅದನ್ನ ಬಳಸೋದು ನಮ್ಗೆ ಗೊತ್ತಿಲ್ಲಲ್ಲ. ನೀನ ಏನಾರ ಅದಕ್ಕೊಂದು ಐಡಿಯಾ ಮಾಡುವ.
ಹೌದು ಹೌದು, ಅದನ್ನ ಮಾಡೋಣ. ಮತ್ತು ನಾವು ಅದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತಿರ್ಬೇಕು. ಆಗ ಎಲ್ಲರಿಗೂ ಅದ್ರ ಬಳಕೆ ಬಗ್ಗೆ ಗೊತ್ತಾಕ್ಕದ.
ಹೌದಜ್ಜ, ನಾವ್ ಸಹಾಯ ಕೇಳ್ತಿದೀವಿ ಅಂತಂದ್ರ ನಮ್ ಪ್ರೀತಿ ಪಾತ್ರರ ಬಗ್ಗೆ ದೂರ್ ನೀಡ್ತಿದೀವಿ ಅಂತಲ್ಲ.
ಆದರೆ ಅದು ನನ್ನ ಮಗಂಗ ಇಷ್ಟ ಆಗದೆ ಇರ್ಬೋದಲ್ಲ.
ಹೌದು, ನನ್ ಮಗಳಿಗೂ ಇದು ಇಷ್ಟ ಆಗಂಗಿಲ್ಲ. ಅವ್ರ ಮಕ್ಳು ಅವ್ರನ್ನ ನೋಡ್ಕೊಳಂಗಿಲ್ಲ, ಅದ್ಕ ಅವ್ರ ಹೊರಗಿನಿಂದ ಸಹಾಯ ತಗೊಳಕತ್ತಾರ ಅಂತ ಹೇಳಿ ಜನ ಎಲ್ಲಾ ಮಾತಾಡ್ಕೋತಾರ.
ನೀ ಹೇಳೋದೇನ ಸರಿ ಐತಿ. ಇದ್ರ ಬಗ್ಗೆ ನಮ್ಮ ಮನಿ ಮಂದಿ ಜೊತೆ ಮೊದಲ ಮಾತಾಡಿರ್ಬೇಕು.
ಹೌದಜ್ಜ, ಇರ್ಲೀಗ ಫಸ್ಟ್ ಮನ್ಯಾಗಿನವ್ರ ಜೊತೆ ಮಾತಾಡೋನು. ಅದಕ್ಕಿಂತ ಮೊದ್ಲ ಒಂದ್ ಕತಿ ಹೇಳ್ತನು ಕೇಳ್ರಿ.
ನೋಡ್ರಪ್ಪ, ಎಂತಾ ಕಾಲ್ ಬಂತು. ನಾವ್ ಸಣ್ಣವ್ರಿಗೆ ಕತಿ ಹೇಳ್ತಿದ್ವಿ, ಈಗ ಸಣ್ಣೋರ್ ನಮಗ್ ಕತಿ ಹೇಳುವಂಗಾಗ್ಯಾರ. ಹ್ಮ್ ಇರ್ಲಿ, ಅವ್ರದ್ದು ಕತಿ ಕೇಳುನೇನಂತ.
ಸರಿ, ಹಂಗಾರ ಶುರು ಮಾಡ್ತನ್ ಕೇಳ್ರಿ. ಒಂದ್ ಹಳ್ಳಿಯೊಳಗ ಮಲ್ಲಪ್ಪ ಅನ್ನೋ ಒಬ್ಬ ವ್ಯಕ್ತಿ ವಾಸ ಮಾಡ್ತಿದ್ದಂತ. ಅವ ಅನಾಥ ಇದ್ದ. ಆದ್ರೂ ಕೂಡ ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋ ಹಿರಿಯರ ಮಾತಿನಂಗ ತಾ ಕಷ್ಟಪಟ್ಟು ಕೆಲಸ ಮಾಡಿ ತನ್ನ ದುಡಿಮೆಗೆ ತಕ್ಕಂಗ ಸರಳವಾದ ಜೀವನ ಮಾಡ್ಕೋತ ಸಂತೋಷವಾಗಿದ್ದ. ಒಂದಿನ ಅವ್ ತನ್ನ ಕೆಲಸ ಮುಗಿಸಿ ವಾಪಸ್ ಹೋಗುವಾಗ ಅವಂಗ ದಾರಿಯೊಳಗ ಒಂದ್ ವಸ್ತು ಕಾಣಿಸ್ತ. ಆ ವಸ್ತು ಹೊಳ್ಯಾಕತ್ತಿತ್ತ. ಹಿಂಗಾಗಿ ಅವ್ ಏನ್ ಮಾಡಿದ, ಆ ವಸ್ತು ಏನೈತಿ ಅಂತ ನೋಡಿದ. ನೋಡಿದ್ಮ್ಯಾಗ ಗೊತ್ತಾತು ಅದು ಬೆಳ್ಳಿ ನಾಣ್ಯ ಐತತ್ ಹೇಳಿ. ಮಲ್ಲಪ್ಪಂಗ ಆ ಬೆಳ್ಳಿ ನಾಣ್ಯ ನೋಡಿ ಸಂತೋಷ ಏನ ಆಯ್ತ, ಆದ್ರ ಜೊತೆಗಿ ಆ ಬೆಳ್ಳಿ ನಾಣ್ಯ ಎಲ್ಲಿಡ್ಬೇಕು ಅಂತ ಹೇಳಿ ಚಿಂತೆ ಶುರು ಆತ. ಹಿಂಗಾಗಿ ಅವಂಗ ಚಿಂತೆ ಯಾಕೆ ಶುರು ಆತಂದ್ರ, ತನ್ನ ಜೀವನದ ಅಗತ್ಯಕ್ಕ ಸಾಕಾಗುವಷ್ಟು ದುಡಿಮೆ ಮಾಡ್ತಿದ್ದ. ಆ ದುಡಿಮೆ ಮಾಡುದ್ರಿಂದ ಜೀವನ ಮಾಡ್ತಿದ್ದ. ಆದ್ರ ಬೆಳ್ಳಿ ನಾಣ್ಯ ಎಲ್ಲಿ ಇಟ್ಕೋಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಮಾಡಿ ಸಾಕಾತ. ಯೋಚನೆ ಮಾಡಿದ್ಮ್ಯಾಗ ಅವಂಗ ನೆನಪಾತ, ಹೆಂಗೋ ಊರಿನವರೆಲ್ಲ ಕೂಡಿಸಿ ಅವ್ನ್ ಮದ್ವಿ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಾಕತ್ತಿದ್ರು. ಹಿಂಗಾಗಿ ಮುಂದ ಮದ್ವಿ ಆದ್ಮ್ಯಾಗ ತನ್ನ ಹೆಂಡತಿಗಿ ಅದನ್ನ ಉಡುಗೊರೆ ಆಗಿ ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಆ ನಾಣ್ಯ ಎಲ್ಲಿಡ್ಬೇಕು ಅಂತ ಹೇಳಿ ಮತ್ ಯೋಚನೆ ಮಾಡಾಕತ್ತ. ಬಾಳೋ ತನಕ ಯೋಚನೆ ಮಾಡಿದ್ಮ್ಯಾಗ ಅವಂಗ ನೆನಪಾತು, ಆ ನಾಣ್ಯ ತಗೊಂಡ್ ಹೋಗಿ ರಾಜರ ಹಳೆ ಅರಮನೆ ಗೋಡೆ ಒಳಗ್ ಇಡ್ಬೇಕು ಅಂತ ಹೇಳಿ ಮಣ್ಣ ಮತ್ ಇಟ್ಟಿಗೆ ಮುಚ್ಚಿ ಅದನ್ನ ಇಟ್ಟು ಬಂದ. ಇದಾದ್ಮ್ಯಾಗ ಅವಂಗ ಸಮಾಧಾನ ಆತ. ಒಂದಿಷ್ಟು ದಿನ ಆದ್ಮ್ಯಾಗ ಊರಿನವ್ರೆಲ್ಲಾರು ಕೂಡಿಸಿ ಮಲ್ಲಪ್ಪನ ಮದ್ವಿ ಮಾಡಾಕತ್ರ. ಆ ಮದ್ವಿ ಸಂತೋಷದೊಳಗ ಅವ ಆ ನಾಣ್ಯ ಇಟ್ಟಿದ್ದ ಮರ್ತ್ ಬಿಟ್ಟ. ಹಿಂಗ ಒಂದಿಷ್ಟು ದಿನ ಹೋದ್ಮ್ಯಾಗ ಅವನ್ ಹೆಂಡತಿ ಗರ್ಭಿಣಿ ಆದ್ಲು. ತಂದೆ ಆಗುತ್ತಿರೋ ಸುದ್ದಿ ಕೇಳಿ ಮಲ್ಲಪ್ಪನಿಗೆ ಬಾಳ್ ಖುಷಿ ಆತು. ಮತ್ತ ಹೆಂಡತಿಗೆ ಏನಾರ ಉಡುಗೊರೆ ಕೊಡ್ಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡಿದ. ಆದ್ರ ಉಡುಗೊರೆ ಕೊಡಾಕ ಅವನ್ ಕಡೆ ಸಾಕಷ್ಟು ಹಣ ಇರ್ಲಿಲ್ಲ. ಈ ಸಮಯದೊಳಗ ಯೋಚನೆ ಮಾಡಿದ ಮಾಡಿದ ಆಮೇಲೆ ಆ ಬೆಳ್ಳಿ ನಾಣ್ಯ ಇಟ್ಟಿದ್ಲ ಅದು ನೆನಪಾತ. ನೆನಪಾದ್ಮ್ಯಾಗ ಅದನ್ನ ತಗೊಂಬರ್ಬೇಕಂತ ಹೇಳಿ ಎದ್ನೋ ಬಿದ್ನೋ ಅಂತ ಹೇಳಿ ಓಡಾಕತ್ತ. ಅವ್ ಓಡೋದನ್ನ ಆ ಊರಿನ ರಾಜ ಏನ್ ಮಾಡಾಕತ್ತಿದ್ದ, ತನ್ನ ಹೊಸ ಅರಮನೆ ಕಿಟಕಿ ಒಳಗ್ ನಿಂತ್ಕೊಂಡ ನೋಡಾಕತ್ತಿದ್ದ. ಯಾಕೆ ಈ ಮನುಷ್ಯ ಹಿಂಗ ಹುಚ್ಚಾಟದಿಂದ ಎದ್ನೋ ಬಿದ್ನೋ ಅಂತ ಹೇಳಿ ಓಡಾಕತ್ತಾನ ಅಂತ ಹೇಳಿ ನೋಡಿ ಯೋಚನೆ ಮಾಡಿದ. ಹಿಂಗ ಮಠ ಮಠ ಮಧ್ಯಾಹ್ನದಾಗ ಇವ್ ಓಡಾಕತ್ತಾನ ಅಂದ್ರ ಏನೋ ಅನಾಹುತ ಆಗೇತಿ ಅಂತ ಹೇಳಿ ಅವಂಗ ಗೊತ್ತಾತ. ಹಿಂಗಾಗಿ ತನ್ನ ಪ್ರಜೆಗಳ ಬಗ್ಗೆ ಬಾಳ ಪ್ರೀತಿ ಮತ್ತು ದಯೆ ತೋರ್ತಿದ್ದ ಆ ರಾಜ ತನ್ನ ಪ್ರಜೆಗಳನ್ನ ಚಲೋತಂಗ್ ನೋಡ್ಕೊಳ್ಳೋದು ತನ್ನ ಕರ್ತವ್ಯ ಅಂತ ಹೇಳಿ ಅನ್ಕೊಂಡಿದ್ದ. ರಾಜ ಕಾವಲ್ಗಾರನನ್ನ ಕಳಿಸಿ ಮಲ್ಲಪ್ಪನ್ ಕರ್ಕೊಂಬರ್ರಿ ಅಂತ ಹೇಳಿ ಹೇಳಿದ. ಅವರು ಹೋಗಿ ಮಲ್ಲಪ್ಪನ್ ಕರ್ಕೊಂಬಂದ್ರು. ಕರ್ಕೊಂಬಂದ್ಮ್ಯಾಗ ಕೇಳಿದ್ರ, ಯಾಕಪ್ಪ ಹಿಂಗ್ ಓಡಾಕತ್ತಿಲ್ಲ, ಏನಾತು ಅಂತ ಹೇಳಿ ಕೇಳಿದ್ರ. ಕೇಳಿದ್ಮ್ಯಾಗ ಅವ ಹೇಳಿದ, ಮಹಾರಾಜ್ರೇ, ನಾ ನನ್ನ ನಿಧಿನ ನಿಮ್ಮ ಹಳೆ ಅರಮನೆ ಗೋಡೆ ಒಳಗ ಮುಚ್ಚಿಟ್ಟೈನಿ ಅಂತ ಹೇಳಿ ಮಲ್ಲಪ್ಪ ಆ ಹಿಂದಾಗಿದ್ದೆಲ್ಲ ವಿಚಾರ ಹೇಳಿದ. ಹೇಳಿದ್ಮ್ಯಾಗ ಇದನ್ ಕೇಳಿ ರಾಜನಿಗೆ ಆಶ್ಚರ್ಯ ಆತ. ಏನು ನಿಧಿನ ಅಂತ ಹೇಳಿ ಕೇಳಿದ. ಅವಾಗ ಮಲ್ಲಪ್ಪ ಏನಂದ, ಹೌದು ರಾಜ, ಒಂದ್ ಬೆಳ್ಳಿ ನಾಣ್ಯ ಇಟ್ಟೈನ್ ನಾನ ಅಂತ ಹೇಳಿ ಹೇಳಿದ. ನಿಧಿ ಇರುವಂಗ ನೀ ಏನ್ ಕಾಣ್ಸಾತಿಲ್ಲಲ್ಲ ಅಂತ ಹೇಳಿ ರಾಜ ಹೇಳಿದ. ಹೇಳಿದ್ಮ್ಯಾಗ ಚಲೋ ತಂಗ ಹೇಳ, ನಿನ್ ಕಡೆ ಎಷ್ಟ್ ನಾಣ್ಯ ಅದಾವು ಅದಕ್ ಸರಿಯಾಗಿರುವಂತ ಹಣ ನಾನ್ ನಿಂಗ್ ಕೊಡ್ತೇನೆ. ಹಿಂಗ ಎದ್ನೋ ಬಿದ್ನೋ ಅಂತೇಳಿ ಓಡಿ ನಿನ್ ಜೀವನ ನೀನ ಯಾಕೆ ಅಪಾಯ ತರಿಸ್ಗೋತಿ? ನನ್ನ ಪ್ರಜೆಗಳ ಸುರಕ್ಷತೆ ನನ್ನ ಪ್ರಮುಖ ಕರ್ತವ್ಯ. ಹೇಳು, ನಿನ್ ಕಡೆ ಎಷ್ಟ್ ನಾಣ್ಯ ಅದಾವ? ಸಾವಿರ ಅದಾವು, ನೂರ್ ಅದಾವು, ಇನ್ ಹನ್ನೆರಡು ಅದಾವು ಅಂತ ಹೇಳಿ ರಾಜ ಕೇಳಿದ. ಅವಾಗ ಮಲ್ಲಪ್ಪ ಏನಂದ, ನನ್ ಕಡೆ ಸಾವಿರೂ ಇಲ್ಲ, ನೂರು ಇಲ್ಲ, ಒಂದ್ ಡಜನು ಇಲ್ಲ, ಮತ್ತ ಹಂಗಾದ್ರೆ ಎಷ್ಟ್ ಅದಾವ ಅಂತ ಹೇಳಿ ರಾಜ ಕೇಳಿದ. ಅವಾಗ ನನ್ ಕಡೆ ಒಂದ್ ಬೆಳ್ಳಿ ನಾಣ್ಯ ಇತ್ರಿ ರಾಜ, ಅದನ್ನ ನಾ ನಿಮ್ಮ ಅರಮನೆ ಗೋಡೆ ಒಳಗ ಮುಚ್ಚಿಟ್ಟಿದ್ನಿ ಅಂತ ಹೇಳಿ ಮಲ್ಲಪ್ಪ ಎಲ್ಲಾ ವಿವರವಾಗಿ ಹೇಳಾಕತ್ತ. ರಾಜ ಇದನ್ ಕೇಳಿ ನಗಾಕ್ ಚಲೋ ಮಾಡಿದ. ನಿನ್ನ ಪ್ರಾಮಾಣಿಕತೆಯನ್ನ ನೋಡಿ ನನಗ್ ಬಾಳ್ ಖುಷಿ ಆತು. ನಿನ್ ಕಡೆ ಸಾವಿರ ನಾಣ್ಯ ಅದಾವ ಅಂತೇಳಿ ನೀ ಹೇಳ್ಬಹುದಿತ್ತ, ಆದ್ರೂ ಕೂಡ ನೀ ಏನ್ ಮಾಡಿದಿ, ಸುಳ್ಳು ಹೇಳಿಲ್ಲ. ನಿನ್ ಕಡೆ ಒಂದ ನಾಣ್ಯ ಐತಿ ಅಂತ ಹೇಳಿದಿ. ಹಿಂಗಾಗಿ ನಿನ್ ಪ್ರಾಮಾಣಿಕತೆ ಮೆಚ್ಚಿ ನಾನ್ ನಿನಗ್ ಒಂದ್ ಸಾವಿರ ನಾಣ್ಯ ಕೊಡ್ತೇನೆ. ಇದನ್ ಕೇಳಿದಂತ ಮಲ್ಲಪ್ಪ ಸುಮ್ಮನ ನಿಂತಿದ್ದ. ಆಮೇಲೆ ಮಲ್ಲಪ್ಪ ಏನ್ ಹೇಳಿದ, ನಾನ್ ನಿಮಗ ಧನ್ಯವಾದ ಹೇಳ್ತೇನ್ರಿ ಮಹಾರಾಜ್ರ, ನನಗ ನೀವು ಕೊಟ್ಟಿರುವಂತ ಹಣದಿಂದ ನನ್ನ ಹೆಂಡತಿಗೆ ಉಡುಗೊರೆ ಕೊಡಾಕ ಇಷ್ಟ ಇಲ್ಲ. ಯಾಕಂದ್ರ ಜೀವನದೊಳಗ ಮೊದ್ಲೇ ಬಾರಿ ನಾ ತಂದೆ ಆಗಾಕತ್ತೇನಿ. ಇಂಥ ಸಂದರ್ಭದೊಳಗ ನೀವು ಕರುಣೆಯಿಂದ ಕೊಟ್ಟಿರುವಂತ ಹಣದಿಂದ ನಾ ನನ್ನ ಹೆಂಡತಿಗೆ ಉಡುಗೊರೆ ಕೊಡಾಕ ಇಷ್ಟ ಪಡಂಗಿಲ್ಲ ಅಂತೇಳಿ ಹೇಳಿದ. ಅವಾಗ ರಾಜಾಗ ಅವನ್ ಪ್ರಾಮಾಣಿಕತೆ ನೋಡೇನೋ ಆಶ್ಚರ್ಯ ಆತ. ಆದ್ರೂ ಕೂಡ ಇವ್ ನನಗ್ ಅವಮಾನ ಮಾಡಾಕತ್ತಾನ್ಲ ಅಂತ ಹೇಳಿ ಸಿಟ್ಟು ಬಂತ. ಅದ ಸಿಟ್ಟೊಳಗ ಅವ್ ಏನ್ ಮಾಡಿದ ಅಂತಂದ್ರ, ನಾ ನಿನಗ ಐದ್ ಸಾವಿರ ನಾಣ್ಯ ಕೊಡ್ತನು, ತಗೊಂಡ್ ಇಲ್ಲಿಂದ ಹೋಗ ಅಂತ ಹೇಳಿ ಆಜ್ಞೆ ಮಾಡಿದ. ಅವಂಗೂ ಗೊತ್ತಾತು, ನಾ ಏನಾರ ರಾಜರ ಆಜ್ಞೆ ಪಾಲಿಸ್ಲಿಲ್ಲ ಅಂತಂದ್ರ ಇದ್ ನನ್ ಜೀವಕ್ಕ ಸಂಸ್ಕಾರ ತರ್ತೈತಿ ಅಂತ ಹೇಳಿ ಅರ್ಥ ಮಾಡ್ಕೊಂಡ ಮಲ್ಲಪ್ಪ ಏನಂದಂದ್ರ ರಾಜರನ್ನ ಕೇಳ್ಕೊಕತ್ತ, ಮಹಾರಾಜ್ರೇ ನೀವು ಬಾಳ ಚಲೋ ಅದೀರಿ, ಪ್ರಜೆಗಳನ್ನ ನಿಮ್ ಮಕ್ಕಳ ರೀತಿ ನೋಡ್ಕೋತೀರಿ, ಆದ್ರ ನಾ ನಿಮ್ ಕಡೆ ಇನ್ನೊಂದೇನೋ ಕೇಳ್ಬೇಕು, ಕೇಳಲೇನ ಅಂತ ಹೇಳಿ ಕೇಳ್ತಾನ. ಅವಾಗ ರಾಜ ಏನಂತಾನ ಅಂತಂದ್ರ, ಇವ ಇಷ್ಟ ವಿನಮ್ರವಾಗಿ ಕೇಳುದ್ ನೋಡಿ ರಾಜನಿಗೆ ಖುಷಿ ಆಕೈತಿ. ಅವ ಕೇಳ, ನಿನಗೆ ಏನ್ ಬೇಕಾದ್ರೂ ಕೇಳು, ನಾ ಕೊಡ್ತೇನ ಅಂತ ಹೇಳಿ ಹೇಳ್ತಾನ. ಅವಾಗ ಮಲ್ಲಪ್ಪ ತನ್ನ ಎರಡೂ ಕೈ ಜೋಡಿಸಿ, ಸಣ್ಣಾಗಿದ್ದಾಗಿಂದ ನಾ ಒಬ್ಬಂಟಿಯಾಗಿ ಬೆಳ್ದೇನ್ರಿ ರಾಜ, ಹಿಂಗಾಗಿ ಒಂದ್ ಸ್ವಂತ ಮನೆ ಮಾಡ್ಕೊಳಕ ನನಗ್ ಸ್ವಲ್ಪ ಭೂಮಿ ಬೇಕಾಗೇತಿ ಅಂತ ಹೇಳಿ ರಾಜ ಕೇಳ್ತಾನ. ಅವಾಗ ಈ ಊರಿನ ರಾಜ ಆಗಿ ನಾ ಹೇಳಾಕತ್ತೇನಿ, ನಿನಗ್ ಎಲ್ಲಿ ಬೇಕಲ್ಲ ಅಲ್ಲಿ ಐದ್ ಎಕರೆ ಭೂಮಿಯನ್ನ ತಗೋ ಅಂತ ಹೇಳಿ ರಾಜ ಹೇಳ್ತಾನ. ಅವಾಗ ಮಲ್ಲಪ್ಪ ಏನ್ ಹೇಳ್ತಾನು ಅಂತಂದ್ರ, ನನಗ ಅರಮನೆಯ ಉತ್ತರ ದಿಕ್ಕೊಳಗ ಭೂಮಿ ಬೇಕು ಅಂತ ಕೇಳ್ತಾನ. ಅವಾಗ ರಾಜ ಏನಂತಾನ, ಹೌದಾ, ಉತ್ತರ ದಿಕ್ಕೊಳಗ್ ಬೇಕಾ? ಆ ಉತ್ತರ ದಿಕ್ಕೊಳಗ ಹಳೆ ಅರಮನೆ ಐತಂತ ಹೇಳಿ ನಿಂಗ್ ಗೊತ್ತೈತಿಲ್ಲೋ ಮತ್ತ? ಅವಾಗ ಮಲ್ಲಪ್ಪ ಹ್ಞೂ ರೀ ಗೊತ್ತೈತಿ, ಅಲ್ಲೇ ನನ್ನ ನಾಣ್ಯನೂ ಐತಿ, ನಾ ಉತ್ತರ ದಿಕ್ಕೊಳಗ ಐದ್ ಎಕರೆ ಭೂಮಿ ತಗೋತನು ಅಂತ ಹೇಳಿ ಮಲ್ಲಪ್ಪ ಹೇಳ್ತಾನ. ಅವಾಗ ರಾಜ ಏನ್ ಹೇಳ್ತಾನು ಅಂತಂದ್ರ, ನೀ ನನ್ನ ಆಜ್ಞೆ ಪಾಲಿಸಿ ಮತ್ತ ನೀ ಬಾಳ್ ಪ್ರಾಮಾಣಿಕ ಅದಿ, ಮತ್ ಕಷ್ಟಪಟ್ಟು ದುಡಿತಿ, ಬುದ್ಧಿವಂತ ಅದಿ ಮತ್ ನಿಯತ್ತಿನ ವ್ಯಕ್ತಿ ಅದಿ. ಈಗ ನಿನ್ನ ನಿಧಿನೂ ನೀ ತಗೋ ಮತ್ ಈ ಜಾಗಾನು ತಗೋ ಅಂತ ಹೇಳಿ ರಾಜ ಹೇಳ್ತಾನ. ಈ ಕತಿಯಿಂದ ನಮ್ಗೆಲ್ಲ ಏನ್ ತಿಳಿತೈತಪ್ಪ ಅಂದ್ರ, ನಾವ ಒಳ್ಳೆ ಮನ್ಸಿಂದ ಏನಾದ್ರೂ ಮಾಡ್ಬೇಕು ಅಂತ ಅನ್ಕೊಂಡಿವಿ ಅಂತಂದ್ರ ಅದನ್ನ ಒಳ್ಳೆ ಮನ್ಸಿಂದನ ನಾವು ನಮ್ಮ ಮನ್ಯಾರ್ಗೆಲ್ಲರಿಗೂ ತಿಳಿಸಿದ್ರ ಅವ್ರಿಗೆ ಗೊತ್ತಾಕೈತಿ, ಅವರು ಅದಕ್ಕೆಲ್ಲ ಬೆಂಬಲ ಕೊಡ್ತಾರ.
ಚಲೋ ಆತ್ ನೋಡ್ ಲಕ್ಷ್ಮಿ, ಈ ಯೋಜನೆ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದವ್ರಿಗೆ ಅರ್ಥ ಆಗುವಂಗ ನೀ ಕತಿ ಹೇಳಿದ ಬಾ.
ಕರೇನಾ ಅಜ್ಜ? ಏನೇನ್ ಅರ್ಥ ಮಾಡ್ಕೊಂಡ್ರಿ ಹೇಳ್ರಿ ಮತ್ ನೋಡುನು.
ಅಂದ್ರ ನೀ ನಮ್ಗ ಈ ಸಹಾಯವಾಣಿ ಬಗ್ಗೆ ತಿಳಿಸ್ದಂತನ ನಾವು ನಮ್ಮ ಸ್ನೇಹಿತರಿಗೂ ಎಲ್ಲರಿಗೂ ತಿಳಿಸ್ತೀವಿ. ನಿನ್ ಮಾತನ್ನ ಕೇಳಿದ ಮೇಲೆ ನನ್ನ ಮಗಂಗೆ ಇಷ್ಟ ಆಗಿರ್ಲಿಕ್ಕಿಲ್ಲ, ನನ್ನ ಸೊಸಿಗೂ ಬೇಜಾರಾಗ್ತದೆ. ಇದೇ ರೀತಿ ಇನ್ನೂ ಕೆಲವು ಕಾರಣಗಳನ್ನ ಎಲ್ರಿಗೂ ಹೇಳ್ತಾನೆ ಇರ್ತಾರೆ. ಆದ್ರ ನೀನು ತಿಳಿಸ್ಕೊಂಡಂಗ ನಾವು ಅನ್ಕೊಂಡಂಗ ಹಂಗೆ ಯಾರೋ ಏನೋ ಹೇಳ್ತಾರಂತ ಬಿಟ್ಬಿಡಕ್ ಆಗಂಗಿಲ್ಲಲ್ಲ. ನಮಗೊಂದು ಅವಕಾಶ ಸಿಕ್ಕಾಗೆಲ್ಲ ಈ ರೀತಿ ಮಾಹಿತಿನ ಎಲ್ಲ ಫ್ರೆಂಡ್ಸ್ ಜೊತೆ ಹಂಚ್ಕೊಳಕ್ಕೆ ನಾವು ಪ್ರಯತ್ನ ಮಾಡ್ತಾನೆ ಇರ್ತೀವಿ.
ಯಾಕಂದ್ರ ಈ ವಿಷಯಗಳು ನಮ್ಮ ಮಕ್ಕಳಿಗೆ ಕೆಟ್ಟದ್ ಮಾಡಕ್ಕಲ್ಲ, ನಮ್ಮ ಸ್ವಂತ ಉಪಯೋಗಕ್ಕಾಗಿ ನಾವು ಮಾಹಿತಿಯನ್ನ ಹಂಚ್ಕೋಬೇಕು.
ನೂರಕ್ ನೂರ್ ಕರೆ ಹೇಳಿದ್ ನೋಡಜ್ಜ ನೀ.
ಹೌದ್
ಹೌದು ಹೌದು ಹೌದು,
ಹೌದು ಹೌದು,
ಹೌದ್ ಹೌದು, ಫೋನ್
ಫೋನ್ ಮಾಡೋಣ.
ಫೋನ್ ಮಾಡೋಣ.
ಮಾಡ್ಬೇಕು ನಾ.
ಸರಿ ಹಂಗಾರ ಒಂದು ನಾಲ್ಕು ಐದು ಆರು ಏಳು ಈ ನಂಬರ್ಕ ಫೋನ್ ಮಾಡ್ರಿ. ಆಮೇಲೆ ನಾ ನಿಮಗ್ ಫೋನ್ ಮಾಡ್ತೇನೆ. ಮತ್ ನಾ ಫೋನ್ ಹಚ್ಚಿದಾಗ ಒಂದ್ ಹೊತ್ರಿ ಎರಡ್ ಹೊತ್ರಿ ಅನ್ಬ್ಯಾಡ್ರಿ ಮತ್.
कौन सुनता है उनकी जो सालों से हमारी सुनते आए हैं, हमारे लिए मेहनत करते आए हैं। आज जीवन की वृद्ध अवस्था में हमारे बड़ों की सुनने वाला कोई नहीं है। ना किसी के पास वक्त है कि वो उनके छोटे मोटे काम भी करें। साथ ही कई बुजुर्गों को जीवन के इस शीतकाल में घर से निकालना और अपमान का सामना करना पड़ता है। ऐसे में बुजुर्गों की कौन सुनेगा?
ಹಲೋ.
हम सुनेंगे, क्योंकि हम हैं Elderline. जी हाँ, Elderline. मैं हूं एक टोल फ्री नंबर एक चार पांच छह सात। सुबह आठ बजे से रात्रि आठ बजे तक मैं आप वृद्ध जनों की सुनूंगा। Elderline का दृष्टिकोण वरिष्ठ नागरिकों से जुड़ना, उन्हें विनम्रता के साथ सेवा प्रदान करना है। Elderline वृद्ध जनों की शिकायतों को सुलझाता है, जरूरी जानकारी देता है। साथ ही Elderline बुजुर्गों के पास जाके उनकी स्थिति भी जानता है और बुजुर्गों के कार्य सामूहिक रूप से निपटाता है। तो अब ये ना कहें कौन सुनेगा बुजुर्गों की। अगर समस्या हो तो Elderline एक चार पांच छह सात पर अभी कॉल करें और साथ सहयोग पाएं, वो भी सम्मान के साथ। तो आज ही आप अपने स्पीड डायल में एक चार पांच छह सात को सेव करें। कोई समस्या तुरंत डायल करें। हमारे बुजुर्ग हमारा अभिमान, सी आर ए द्वारा निर्मित और सामाजिक न्याय और अधिकारिता मंत्रालय के द्वारा जनहित में जारी।
ಇದುವರೆಗೂ ನೀವು ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನ ಸಮುದಾಯ ಬಾನುಲಿ ಕೇಂದ್ರ BEC Dhwani ಮುಖಾಂತರ ನಮ್ಮ ಹಿರಿಯರು ನಮ್ಮ ಗೌರವ ಈ ಕಾರ್ಯಕ್ರಮವನ್ನು ಕೇಳಿದಿರಿ. ಇದು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಇವರ ಸಹಯೋಗದಲ್ಲಿ ಪ್ರಸಾರ ಮಾಡುತ್ತಿರುವ ಸರಣಿ ಕಾರ್ಯಕ್ರಮ. ಇಲ್ಲಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.